ಅಸಲಿ ಅತ್ತಿಕುಂಟೆ ಗ್ರಾಮದಲ್ಲಿ ಶಕ್ತಿ ದೇವತೆ ಆಗಿರ್ತಕ್ಕಂಥ ಮಾರಮ್ಮನವರ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ಒಂದು ಕಾರ್ಯಕ್ರಮವನ್ನ ಗ್ರಾಮದ ಎಲ್ಲ ಸಾರ್ವಜನಿಕ ಬಂಧುಗಳು ಹಮ್ಮಿಕೊಂಡಿದ್ದಾರೆ. ಸೊ ಮೊದಲಿಗೆ ಆ ಈ ನಮ್ಮ ಮಾರಮ್ಮ ದೇವಿಯ ಒಂದು ಅನುಗ್ರಹ ಈ ಒಂದು ಅಸಲಿ ಅತ್ತಿಕುಂಟೆ ಎಲ್ಲ ಒಂದು ಸಾರ್ವಜನಿಕ ಬಂಧುಗಳ ಮೇಲೆ, ಅದೇ ರೀತಿಯಾಗಿ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ, ಈ ಒಂದು ದೇವಿಯ ಒಂದು ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಸ್ಥರು ಹೋಗಿ ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಶಾಂಬಯ್ಯಣ್ಣವರನ್ನ ಆಹ್ವಾನ ಮಾಡಿದ್ರು. ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಆದ್ರೆ ಕಾರಣಾಂತರಗಳಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಸೊ ನಾವೆಲ್ಲರನ್ನು ಸಹ ನಮ್ಮ ತ್ಯಾಗಣ್ಣ, ರವಿ, ನಾನು, ಬಾಬು ಮತ್ತೆ ನಮ್ಮ ರಾಜೇಶ್ ಇವರೆಲ್ಲ ಸೇರಿ ನಾವು ಬಂದಿದ್ದೀವಿ. ಸೊ ಈ ಶಕ್ತಿ ದೇವತೆ ಆಗಿರ್ತಕ್ಕಂಥ ಮಾರಮ್ಮನವರ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಬಯ್ಯಣ್ಣ ಅವರ ಕುಟುಂಬದ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ, ಇವತ್ತೇನು ನಾವು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿದೀವಿ. ನಮಗೆಲ್ಲ ಒಂದು ಸನ್ಮಾನ ಮಾಡಿರ್ತಕ್ಕಂಥ ನಮ್ಮ ಬಾಬು ಅವರೆಲ್ಲ ತಂಡದವರೆಗೂ ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಶಾಂಬಯ್ಯಣ್ಣವರ ಒಂದು ಅವರ ಮೇಲೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಬೇಕು ಅಂತಕ್ಕಂಥ ಒಂದು ಆ ಕೋರಿಕೆಯನ್ನ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಂಬಯ್ಯಣ್ಣವರು ಒಂದು ಅವರದೇ ಆಗಿ ಸಣ್ಣದಾಗಿರ್ತಕ್ಕಂಥ ಒಂದು ಸಹಾಯವನ್ನ ಮಾಡಿದ್ದಾರೆ. ಆ ಸಹಾಯವನ್ನ ಸೊ ಇವರಿಗೆ ತಲುಪಿಸೋದ್ರ ಮುಖಾಂತರ ಆ ಆ ದೇವಿಯ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಬಯ್ಯಣ್ಣ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಮಾತನ್ನ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಈ ದಿನ ಅಸಲಿ ಅತ್ತಿಕುಂಟೆಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ಮಾರಿಯಮ್ಮನವರ ದೇವಿಯ ಒಂದು ಪ್ರತಿಷ್ಠಾಪನೆ ದಿನ ಇವತ್ತು. ಇವತ್ತು ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ಸಾಂಬಯ್ಯಣ್ಣವರು, ಅವರ ತಂಡದವರು ಮತ್ತೆ ಎಲ್ಲರೂ ಆಗ ಆಗಮಿಸಿದ್ದೀರ. ಮೊನ್ನೆ ನಾವು ಹೋಗಿದ್ದಾಗ ನಿಮ್ಗೆ ಏನು ಬೇಕು ಸಹಾಯ ಅಂತ ಕೇಳಿದ್ರು. ಆದರೆ ನಿನ್ನೆ ಅಂತೂ ಪದೇ ಪದೇ ನಾಲ್ಕು ಬಾರಿ ಮಾಡಿದ್ರು ಫೋನು. ಆನಂದ್ ಯಾವ ಥರ ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಅಂತ ಹೇಳಿದ್ರು. ಬಹಳಷ್ಟು ಅವರು ಅಸಲಿ ಅತ್ತಿಕುಂಟೆ ಗ್ರಾಮಸ್ಥರಲ್ಲಿ ನಮ್ಮ ಶಾಂಬಯ್ಯನವರಿಗೆ ಒಳ್ಳೆ ಇದು ಇದಾಗಿದೆ. ಮುಂದೆ ಮುಂದಿನ ದಿನಗಳಲ್ಲಿ ದೇವಸ್ಥಾನಕ್ಕೆ ನಾನು ಒಂದು ಇದು ಮಾಡ್ತೀನಿ, ಕೈ ಜೋಡಿಸ್ತೀನಿ, ಒಂದು ಅಭಿವೃದ್ಧಿ ಮಾಡ್ತೀನಿ, ಏನು ಕೊರತೆ ಇದೆ ಅಂತ ಹೇಳಿದ್ದಾರೆ. ಆದರೆ ಅವರು ಬಾಯಿ ಬಿಟ್ಟು ಒಂದು ಇದು ಇದು ಹೇಳಿದ್ದಾರೆ, ಗೋಪುರ ಅಂತ ಹೇಳಿದ್ದಾರೆ. ಅದ ನಿಮ್ಮಿಷ್ಟ ಅಂತ ಹೇಳಿದ್ರು. ಆವತ್ತು ಕೂಡ ನಾವು ನೆನ್ನೆ ಗೋಪುರ ಅಂತ ಕೇಳಿದ್ರೆ ಕೂಡ ನಾನು ನಿಮ್ಮಿಷ್ಟ ನಿಮ್ಮಿಷ್ಟ ಅಂತ ಹೇಳಿದೀವಿ. ಯಾವತ್ತಾಗಲೂ ನಮ್ಗೆ ಇದು ಬೇಕು ಅಂತ ಕೇಳುವಂಥ ಒಂದು ಮನವಿ ನಮಗಿಲ್ಲ. ಏನೋ ಅವ್ರ ಆಶೀರ್ವಾದ ದೇವ್ರಿಗೆ ಏನು ಅವರಿಗೆ ದೋಷಿತೋ ಅದನ್ನು ಮಾಡಲಿ. ಏನೋ ಇವತ್ತು ಏನೋ ಒಂದು ಸ್ವಲ್ಪ ಭಕ್ತಿಯಿಂದ ನಮ್ಗೆ ಕಳಿಸ್ಕೊಡ್ತೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ನಮ್ಮ ಮಾರಿಯಮ್ಮನ ದೇವಸ್ಥಾನ ಆಶೀರ್ವಾದ ಅವ್ರಿಗೆ ಇರಲಿ, ನಮ್ಮ ಗ್ರಾಮಸ್ಥರ ಒಂದು ಇದನ್ನು ಅವ್ರಿಗೆ ಅವ್ರಿಗಿರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಾನು ಒಂದು ಸತ ಒಂದು ನಮಸ್ಕಾರ ಮಾಡ್ತಾ ಇದ್ದೀನಿ.
ಅತ್ತಿಕುಂಟೆ ಗ್ರಾಮಸ್ಥರಾದ ಎಲ್ಲ ಗ್ರಾಮಸ್ಥರು ಹಾಗೂ ಸಮಾಜ ಸೇವಕರು ಈ ಒಂದು ದೇವಸ್ಥಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ದಿನಾಂಕ ಎರಡು ಹನ್ನೆರಡರಂದು ಮಂಗಳವಾರ ಈ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮ ಉದ್ಘಾಟನಾ ಆ, ಇದು ಪ್ರತಿಷ್ಠಾಪನೆ, ಮಾರಿಯಮ್ಮನ ಪ್ರತಿಷ್ಠಾಪನೆಯನ್ನು ಇಂದು ಹಮ್ಮಿಕೊಂಡಿರೋದಕ್ಕೋಸ್ಕರ ಆ ಸಾಂಬಯ್ಯ ಸಮಾಜ ಸೇವಕರು, ಸಾಂಬಯ್ಯನವರ ಅನುಚರರು ಹಾಗೂ ಅವರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಆ ಸಾಂಬಯ್ಯನವರು ಈ ದೇವಸ್ಥಾನಕ್ಕೆ ಹಣ ಸಹಾಯಧನವನ್ನು ನೀಡಿರುತ್ತಾರೆ. ಅವರಿಗೆ ಅಷ್ಟೈಶ್ವರ್ಯ, ಆರೋಗ್ಯ, ಭಾಗ್ಯ, ಈ ದೇವಿಯ ಕೃಪೆ ಇರಲಿ ಎಂದು, ಶ್ರೀ ಮಾರಮ್ಮ ದೇವಿಯ ಕೃಪೆ ಸದಾ ಇರಲಿ ಎಂದು ಆಶಿಸ್ತು ಅವರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಮಾಡಿಕೊಡುತ್ತೇವೆ ಎಂದು ನಾವು ಒಂದು ಇದು ಆಶ್ವಾಸನೆ ನೀಡುತ್ತಿದ್ದೇವೆ ಈ ಗ್ರಾಮಸ್ಥರಿಂದ.